ಧರ್ಮವನ್ನ ಬಿಟ್ಟು ನಾವು ಎಂದೂ ಬದುಕೋದಿಲ್ಲ. ಯಾಕೆ ಬದುಕೋದಿಲ್ಲ ಅಂದ್ರೆ ನಮ್ಗೆ ಗೊತ್ತದೆ, ನಮ್ಮನ್ನ ಕಾಪಾಡೋದು ಯಾವ್ದಾದ್ರು ಇದ್ರೆ ನಾವು ಮಾಡಿದ ಧರ್ಮ ಮಾತ್ರ ನಮ್ಮನ್ನ ಕಾಪಾಡ್ತದೆ. ಅದಕ್ಕೆ ಧರ್ಮವನ್ನ ಅನುಸರಿಸಿಕೊಂಡು ಬರತಕ್ಕಂಥ ಜನಗಳು ಯಾರಾದ್ರೂ ಇದ್ರೆ ನಮ್ಮ ಭಾರತ. ಶಿವಾನುಭವಗಳು, ಜಯಂತಿಗಳು, ಪುಣ್ಯ ಸ್ಮರಣೆಗಳು, ಗುರುಗಳ ಆರಾಧನೆಗಳು, ನವಗ್ರಹಗಳು ಮುಖಾಂತರ, ಅಂಗಡಿಯ ಭವಿಷ್ಯವನ್ನು ಕೊಡುವುದರ ಮುಖಾಂತರ ದೇವಾನುದೇವತೆಯ ಸಂತಗಳ ಅನ್ನುವ ದೇವರ ದರ್ಶನ ಆಗುತ್ತೋ ಇಲ್ಲೋ ಗೊತ್ತಿಲ್ಲ ಜೀವನದಲ್ಲಿ. ಆದ್ರೆ ದೇವರ ದರ್ಶನ ಯಾವಾಗ ಗೊತ್ತಾ? ಇಲ್ಲಿ ಬಂದು ಕೂಡ ಅಂದ್ರೆ ನಮ್ಮಲ್ಲಿರ್ತಕ್ಕಂಥ ಪ್ರೀತಿ, ನಮ್ಮಲ್ಲಿರ್ತಕ್ಕಂಥ ಭಕ್ತಿ, ನಮ್ಮಲ್ಲಿರ್ತಕ್ಕಂಥ ಶ್ರದ್ಧೆ, ಇದನ್ನ ಎತ್ತಿ ತೋರಿಸುವಂತ ಕೆಲಸವನ್ನು ತಪ್ಪಿಸುವಂತ ಕೆಲಸಗಳು ಇವು ಮಾಡ್ತಾವೆ. ಸುಮ್ಮನೆ ಮಾಡಿಲ್ಲ ನಮ್ಮ ಹಿರಿಯರುಗಳನ್ನೆಲ್ಲ ಸುಮ್ಮನೆ ಬೆಂಕಿ ಹಚ್ಚಿ ಅದಕ್ಕೊಂದು ಕುಂಡ ಮಾಡಿ ಒಂದು.
ಏ ಕೊಟ್ಟಿದ್ರಲ್ಲ ನಿಮ್ಗೆ, ಹ್ಯಾಂಡ್ಬಿಲ್ನಾಗ ಕೊಟ್ಟಿದ್ರಲ್ಲ.
श्री यजमान यज्ञशाला में पधारे।
ಗಾಡಿ.
ದೂರಂಬ.
ಸರಿ.